ಪ್ರತಿದಿನ ದೇವರ ವಾಕ್ಯ.
ಮತ್ತಾಯನು ಬರೆದಂಥ ಸುವಾರ್ತೆ ಎರಡನೇ ಅಧ್ಯಾಯ ಒಂದು ಮತ್ತು ಎರಡನೆಯ ವಾಕ್ಯಗಳು. ಅರಸನಾದ ಹೆರೋದನ ದಿನಗಳಲ್ಲಿ ಯೆಹೂದದ ಸೀಮೆಯ ಬೆತ್ಲಹೇಮೆಂಬ ಊರಿನಲ್ಲಿ ಯೇಸು ಹುಟ್ಟಿದಾಗ ಮೂಡಣ ದೇಶದ ಜೋಯಿಷರು ಯೆರೂಸಲೇಮಿಗೆ ಬಂದು, ಯೆಹೂದ್ಯರ ಅರಸನಾಗಿ ಹುಟ್ಟಿದವನು ಎಲ್ಲಿದ್ದಾನೆ? ಆತನನ್ನು ಸೂಚಿಸುವ ನಕ್ಷತ್ರವನ್ನು ನಾವು ಮೂಡಣ ದೇಶದಲ್ಲಿ ಕಂಡು ಆತನಿಗೆ ಅಡ್ಡ ಬೀಳುವುದಕ್ಕೆ ಬಂದೆವು ಅಂದರು. ಈ ವಾಕ್ಯದಲ್ಲಿ ಯೇಸುಕ್ರಿಸ್ತನು ಹುಟ್ಟಿದಂಥ ಸಮಯದಲ್ಲಿ ಜೋಯಿಷರು ಆತನನ್ನು ನೋಡುವುದಕ್ಕೆ ಬಂದಾಗ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಮೂಡಣ ದೇಶದ ಜೋಯಿಷರು ಯೆಹೂದ್ಯರ ಅರಸನು ಹುಟ್ಟಿರುವುದನ್ನು ಸೂಚಿಸುವಂತ ನಕ್ಷತ್ರವನ್ನು ಮೂಡಣ ದೇಶದಲ್ಲಿ ಕಂಡಾಗ ಆತನನ್ನು ಹುಡುಕಿಕೊಂಡು ಆತನನ್ನು ನೋಡುವುದಕ್ಕಾಗಿ ಆತನ ಮುಂದೆ ಅಡ್ಡಬಿದ್ದು ಆರಾಧಿಸುವುದಕ್ಕಾಗಿ ಮೂಡಣ ದೇಶದಿಂದ ಅನೇಕ ದಿನಗಳು ನೂರಾರು ಮೈಲಿಗಳು ಪ್ರಯಾಣ ಮಾಡಿ ಯೆರೂಸಲೇಮಿಗೆ ಬರುತ್ತಾ ಇದ್ದಾರೆ. ನೋಡುವಾಗ ದಿವಸಗಳಲ್ಲಿ ಅಷ್ಟು ದೂರ ಪ್ರಯಾಣ ಮಾಡುವಂಥದ್ದು ಸಾಧಾರಣವಾದಂಥ ವಿಷಯ ಅಲ್ಲ. ಅದರಲ್ಲಿ ಅನೇಕ ಸವಾಲುಗಳಿವೆ, ಅನೇಕ ಕಷ್ಟಗಳಿವೆ, ಹಿಂಸೆಗಳಿವೆ, ಇಕ್ಕಟ್ಟುಗಳಿವೆ. ಬಹಳ ಶ್ರಮಪಟ್ಟು ಪ್ರಯಾಸದಿಂದಲೇ ಆ ಪ್ರಯಾಣವನ್ನ ಮಾಡಬೇಕು. ಆದರೂ ಕೂಡ ಈ ಜೋಯಿಷರು ಅಷ್ಟು ಪ್ರಯಾಸಪಟ್ಟು ಯೇಸುಕ್ರಿಸ್ತನನ್ನ ನೋಡುವುದಕ್ಕಾಗಿ ಬರುತ್ತಾ ಇದ್ದಾರೆ. ಅಂದ್ರೆ ಒಂದು ನಕ್ಷತ್ರವನ್ನ ನೋಡಿ ಇಷ್ಟು ಪ್ರಯಾಸ ಪಡಬೇಕು ಅಂದ್ರೆ ಅವರಿಗಿದ್ದಂಥ ಜ್ಞಾನ ಎಷ್ಟರ ಮಟ್ಟದ್ದು ಎಂಬುದನ್ನ ನಾವಿಲ್ಲಿ ಗಮನಿಸಬಹುದು. ಒಂದು ನಕ್ಷತ್ರವನ್ನ ನೋಡಿ ಇದು ನಿಜಕ್ಕೂ ಕೂಡ ಯೆಹೂದ್ಯರ ಅರಸನನ್ನು ಸೂಚಿಸುವಂತ ನಕ್ಷತ್ರ ಎಂಬುದಾಗಿ ದೃಢವಾಗಿ ತಿಳಿದು ಇಷ್ಟು ಪ್ರಯಾಸಪಟ್ಟು ಯೇಸುವನ್ನು ನೋಡುವುದಕ್ಕಾಗಿ ಪ್ರಯಾಣ ಮಾಡಿ ಬರುತ್ತಾ ಇದ್ದಾರೆ. ಅಂದ್ರೆ ಒಂದು ವಿಷಯಕ್ಕೋಸ್ಕರ ಸರಿಯಾಗಿ ಪ್ರಯಾಸಪಟ್ಟು ಅದರ ಪ್ರತಿಫಲವನ್ನ ಕಾಣಬೇಕು ಅಂದ್ರೆ ಅದರ ವಿಷಯವಾಗಿ ದೃಢವಾದಂಥ ಜ್ಞಾನ ಇರುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಜ್ಞಾನ ಇರುವಂತವರೇ ಪ್ರಯಾಸ ಪಡುತ್ತಾರೆ, ಕಷ್ಟಪಡುತ್ತಾರೆ, ಆ ವಿಷಯದಲ್ಲಿ ತಮ್ಮ ಪೂರ್ಣ ಬಲದಿಂದ ಕಾರ್ಯಗಳನ್ನು ಮಾಡುತ್ತಾರೆ. ಜ್ಞಾನ ಇಲ್ಲದವರಾದರೂ ಕಾರಣಗಳನ್ನ ಹೇಳಿಕೊಂಡು ಶ್ರಮ ಪಡದೆ ಸೋಮಾರಿಗಳಾಗಿ ಜೀವಿತವನ್ನ ಕಳೆಯುತ್ತಾ ಇರುತ್ತಾರೆ. ಕೆಲವೊಮ್ಮೆ ತಾವು ಕೆಳಗಿನ ಹಂತದಲ್ಲಿ ಕೊರತೆಗಳಲ್ಲಿ ಇದ್ದರೂ ಕೂಡ ಇದು ದೇವರಿಗೆ ಮಹಿಮೆ ಅನ್ನುವಂತೆ ತಮ್ಮ ಸೋಮಾರಿತನಕ್ಕೆ ಅದನ್ನೊಂದು ಸಬೂಬಾಗಿ ಕವಚವಾಗಿ ಇಟ್ಟುಕೊಳ್ಳುತ್ತಾರೆ. ಆ ರೀತಿಯಾಗಲ್ಲ, ನಿಮ್ಮಲ್ಲಿ ಜ್ಞಾನ ಇರುವುದಾದರೆ ನೀವು ಯಾವುದಕ್ಕೋಸ್ಕರ ಪ್ರಯಾಸ ಪಡಬೇಕು ಎಂಬುದನ್ನ ದೇವರು ಹೇಳಿಕೊಡುತ್ತಾರೆ. ಆ ಜ್ಞಾನದಿಂದ ಕಾರ್ಯಗಳನ್ನ ಮಾಡುವಾಗ ಇಹಲೋಕದ ವಿಷಯವಾಗಿರಲಿ, ಆತ್ಮೀಕ ವಿಷಯವಾಗಿರಲಿ, ಯಾವ ಕಾರ್ಯವಾಗಿದ್ದರೂ ಅದರಲ್ಲಿ ನೀವು ಶ್ರಮಪಟ್ಟು ಪ್ರಯಾಸಪಟ್ಟು ಕಾರ್ಯಗಳನ್ನ ಮಾಡುತ್ತೀರಾ, ಹೊಂದಬೇಕಾದ ಕಾರ್ಯಗಳು ಕೂಡ ಅನುಗ್ರಹಿಸಲ್ಪಡುತ್ತಲೇ ಇರುತ್ತದೆ. ನೀವು ಪ್ರತಿ ದಿನವೂ ಕೂಡ ಉನ್ನತವಾದಂತಹ ಹಂತಗಳಿಗೆ ಏರುತ್ತಲೇ ಇರುತ್ತೀರ. ಆದ್ದರಿಂದ ಜ್ಞಾನವನ್ನ ಅಸಡ್ಡೆ ಮಾಡದೆ ಅದು ನಿಮ್ಮ ಭವಿಷ್ಯತ್ ಕಾಲಕ್ಕೆ ಬಹಳ ಪ್ರಾಮುಖ್ಯವಾದ್ದು ಎಂಬುದನ್ನ ಅರಿತು ದೇವರ ಬಳಿಯಲ್ಲಿ ಆ ಜ್ಞಾನವನ್ನ ಬೇಡಿ ಅಪೇಕ್ಷಿಸಿ ಹೊಂದಿ ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಇದರ ವಿಷಯವಾಗಿ ದೇವರು ಹೇಳುತ್ತಾ, ನನ್ನ ಜನರು ಜ್ಞಾನವಿಲ್ಲದೆ ಕೆಟ್ಟು ಹೋಗುತ್ತಾ ಇದ್ದಾರೆಂಬುದಾಗಿ ಹೇಳುತ್ತಾರೆ. ಅಂದರೆ ಜ್ಞಾನ ಇಲ್ಲದಂಥವರು ಸೋಮಾರಿಗಳಾಗಿ ತಮ್ಮ ಜೀವಿತವನ್ನ ತಾವೇ ಹಾಳು ಮಾಡಿಕೊಳ್ಳುತ್ತಾರೆ. ಆದರೆ ಜ್ಞಾನ ಇರುವಂಥವರು ತಿಳುವಳಿಕೆಯಿಂದ ಕಾರ್ಯಗಳನ್ನು ಮಾಡಿ ಶ್ರಮಪಟ್ಟು ಹೊಂದಬೇಕಾದ ವಿಷಯಗಳನ್ನ ಪರಿಪೂರ್ಣವಾಗಿ ಹೊಂದುತ್ತಾರೆ. ಅದರ ಮೂಲಕವಾಗಿ ಅವರು ಏನು ಹೇಳದೇ ಇದ್ದರೂ ನೋಡುವಂತ ಜನರಿಗೆ ಅದು ಯೇಸು ಕ್ರಿಸ್ತನ ನಾಮದ ಮಹಿಮೆಯ ಸಾಕ್ಷಿಯಾಗಿ ಬದಲಾಗುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರಿಂದ ಜ್ಞಾನವನ್ನ ಬೇಡಿ ಅದನ್ನ ಹೊಂದಿಕೊಳ್ಳಿ. ಪವಿತ್ರಾತ್ಮನು ಅನುಗ್ರಹಿಸುವಂತ ವರಗಳಲ್ಲಿ ಮೊದಲನೆಯದೇ ಜ್ಞಾನ ವರವಾಗಿದೆ. ಜ್ಞಾನ ವರವು ಅಷ್ಟು ಪ್ರಾಮುಖ್ಯವಾಗಿರುವುದರಿಂದ ಈ ದಿವಸಗಳಲ್ಲಿ ಜ್ಞಾನವನ್ನ ಅಸಡ್ಡೆ ಮಾಡದೆ ದೇವರೇ ನನಗೆ ದೃಢವಾದಂತಹ ಜ್ಞಾನವನ್ನ ಅನುಗ್ರಹಿಸಿರಿ, ನಾನು ಶ್ರಮ ಪಡಬೇಕು, ದುಡಿಯಬೇಕು, ಮಾಡಬೇಕಾದ ಕಾರ್ಯಗಳನ್ನ ಪೂರ್ಣ ಬಲದಿಂದ ಪೂರ್ಣ ಹೃದಯದಿಂದ ಮಾಡಬೇಕು, ಜಯಶಾಲಿಯಾಗಿ ಜೀವಿಸಬೇಕೆಂಬುದಾಗಿ ದೇವರ ಮುಂದೆ ಸಮರ್ಪಿಸುವುದಾದರೆ ಆತನು ಯಾರನ್ನೂ ಹಂಗಿಸದೆ ಪೂರ್ಣವಾದಂಥ ಜ್ಞಾನವನ್ನ ಅನುಗ್ರಹಿಸಿ ಪರಿಪೂರ್ಣವಾದಂಥ ಆಶೀರ್ವಾದಗಳನ್ನು ಕೂಡ ಕೊಟ್ಟು ಘನಪಡಿಸುತ್ತಾನೆ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಮೂಡಣ ದೇಶದ ಜೋಯಿಷರು ಯೇಸು ಕ್ರಿಸ್ತನನ್ನು ಸೂಚಿಸುವಂತ ನಕ್ಷತ್ರವನ್ನು ಕಂಡಾಗ ಅಷ್ಟು ದೂರ ಕಷ್ಟಪಟ್ಟು ಪ್ರಯಾಣ ಮಾಡಿ ಆತನನ್ನು ನೋಡುವುದಕ್ಕಾಗಿ ಬಂದ ಹಾಗೆ ಅವರಲ್ಲಿ ತೋರ್ಪಟ್ಟಂತ ಜ್ಞಾನವನ್ನ, ದೃಢತೆಯನ್ನ ನಮ್ಮಲ್ಲಿ ಕೂಡ ಉಂಟು ಮಾಡು ಕರ್ತನೆ. ನಮ್ಮಲ್ಲಿ ಜ್ಞಾನ ಇರುವಾಗಲೇ ನಾವು ಪ್ರಯಾಸ ಪಡುವಂಥದ್ದು, ಜ್ಞಾನ ಇರುವಾಗಲೇ ಅದಕ್ಕೋಸ್ಕರ ಸಹಿಸಿಕೊಳ್ಳುವಂಥದ್ದು, ಕಾರ್ಯಗಳನ್ನು ನೆರವೇರಿಸುವುದಕ್ಕೆ ಮುಂದಾಗುವಂಥದ್ದು, ಕಷ್ಟಗಳು ಇಕ್ಕಟ್ಟುಗಳು ಏನೇ ಬಂದರೂ ಕೂಡ ಸೋತು ಹೋಗದೆ ಮುನ್ನುಗ್ಗುವಂಥದ್ದು, ಅಂತ ಒಂದು ಬಲವನ್ನ ಪ್ರತಿಯೊಬ್ಬೊಬ್ಬರಿಗೂ ಅನುಗ್ರಹಿಸು. ನಿನ್ನ ಜ್ಞಾನದಾತ್ಮನು ಒಬ್ಬೊಬ್ಬರಿಗೂ ಅನುಗ್ರಹಿಸಲ್ಪಡಲಿ ಕರ್ತನೆ. ಬುದ್ಧಿಗೇಡಿತನಗಳು ನೀಗಿ ಹೋಗಲಿ, ಸೋಮಾರಿತನಗಳು ನೀಗಿ ಹೋಗಲಿ, ಯೇಸುವಿನ ನಾಮದಲ್ಲಿ ಜೀವಿತವು ಚುರುಕಾಗಲಿ, ಬಲಪಡಿಸು ಕರ್ತನೆ. ಜ್ಞಾನದಾತ್ಮನು ಪ್ರಕಟವಾಗಲಿ, ಪ್ರತಿಯೊಂದು ವಿಷಯಗಳಲ್ಲೂ ತಿಳುವಳಿಕೆಯನ್ನು ಅನುಗ್ರಹಿಸು ಕರ್ತನೆ. ವಿಶೇಷವಾಗಿ ಆಶೀರ್ವದಿಸಿ ನಿನ್ನ ಮಕ್ಕಳು ಸಕಲ ಕಾರ್ಯಗಳಲ್ಲೂ ನಿನಗೆ ಸಾಕ್ಷಿಗಳಾಗಿ ಜೀವಿಸುವಂತೆ ನಿನ್ನ ಬಲದಿಂದಲೂ ಜ್ಞಾನದಿಂದಲೂ ವಿವೇಕದಿಂದಲೂ ತುಂಬಿಸಿ ಆಶೀರ್ವದಿಸಿ ಘನಪಡಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲವೂ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.